News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು: ಕೆ. ಗೊಳ್ಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಯಾನ್ ರೆಸ್ಟೋ ರೆಸಾರ್ಟ್ನಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಶಾಸಕ ಶ್ರೀ ಎಸ್.ಟಿ. ಸೋಮಶೇಖರ್ ಗೌಡ ಅವರ ಮಾರ್ಗದರ್ಶನದಲ್ಲಿ ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಹಾಗೂ ಕಗ್ಗಲಿಪುರ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೆ. ಗೊಲ್ಲಹಳ್ಳಿ ಮತ್ತು ಹೆಚ್. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗಳ ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳ ಅಧ್ಯಕ್ಷರ ಮತ್ತು ಪದಾಧಿಕಾರಿಗಳ ನೇಮಕಾತಿ ಪತ್ರಗಳನ್ನು ವಿತರಿಸಲಾಯಿತು. ನಂತರ ಶಾಸಕ ಎಸ್.ಟಿ. ಸೋಮಶೇಖರ್ ಮಾತನಾಡಿ, ತಳಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡಬೇಕೆಂದು ಕರೆ ನೀಡಿದರು. ವಿಸಿಟಿಂಗ್ ಕಾರ್ಡ್ ಲೀಡರ್ಗಳಾಗದೆ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸಬೇಕೆಂದರು. ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕರಾಜು ಮಾತನಾಡಿ, ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಾಗೂ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಪಕ್ಷ ಸಂಘಟನೆ ಮಾಡಲು ಅವಕಾಶ ನೀಡಿ ಜವಾಬ್ದಾರಿ ವಹಿಸಿದ್ದಾರೆ. ಅವರ ನಿರೀಕ್ಷೆಗೆ ತಕ್ಕಂತೆ ಪಕ್ಷವನ್ನು ಸಂಘಟಿಸಿ ಸರ್ಕಾರದ ಹಲವು ಜನಪರ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಿ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯವನ್ನು ಒದಗಿಸಿಕೊಡಲು ಸಹಕಾರ ನೀಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಕಗ್ಗಲಿಪುರ ಬ್ಲಾಕ್ ಮಹಿಳಾ ಅಧ್ಯಕ್ಷರಾದ ವಿಜಯಲಕ್ಷ್ಮಿ, ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷರಾದ ದೇವರಾಜ್, ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ಮಹೇಶ್, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವರಾಜ್, ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಗೌಡ, ಈರಣ್ಣ, ರಾಜಣ್ಣ, ಪಟ್ಲಪ್ಪ, ಕುಮಾರ್, ಯೋಗಾನಂದ್ ಮತ್ತಿತರರು ಮುಖಂಡರು ಉಪಸ್ಥಿತರಿದ್ದರು.
ಸಂಜೀವಪ್ಪ. ವಾರ್ಡ್ ಅಧ್ಯಕ್ಷರು, ಲಕ್ಷ್ಮಣಹಳ್ಳಿ ಗ್ರಾಮ ಪಂಚಾಯತಿ ವಾರ್ಡ್ ಅಧ್ಯಕ್ಷರು.
ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಎಂಟೈರ್ ಯಶವಂತಪುರ ಕ್ಷೇತ್ರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದೇವೆ. 4 ಬ್ಲಾಕ್ ಅಧ್ಯಕ್ಷರು, ಅದರಲ್ಲಿ ನಮ್ಮ ಕಗ್ಗಲಿಪುರ ಬ್ಲಾಕ್ಗೆ ಸಂಬಂಧಪಟ್ಟಂತ 8 ಗ್ರಾಮ ಪಂಚಾಯತಿಯ ಇದರಲ್ಲಿ 2 ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳನ್ನು ಇವತ್ತು ನೇಮಕ ಮಾಡಿದ್ದೇವೆ. ಮುಂದೊಂದು ದಿವಸ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಕ್ಷೇತ್ರಕ್ಕೆ ಬಂದು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು ಕೂಡ ಡಿಸೈಡ್ ಆಗಿದೆ. ಅಷ್ಟು ಒಳಗಡೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಮಾಡಬೇಕಾಗ್ತದೆ. ಎಲ್ಲ ಪಂಚಾಯತಿಗಳು OBC ಘಟಕ, SC ಘಟಕ, ST ಮತ್ತು ವಿಲೇಪತಿ ಇನ್ನಿತರ ಏನೇನು ಪಕ್ಷದ ಚೌಕಟ್ಟಿನೊಳಗಡೆ ಇದೆ ಅದೆಲ್ಲ ಕೂಡ ಕಂಪ್ಲೀಟ್ ಮಾಡಬೇಕಾಗ್ತದೆ. ಕಂಪ್ಲೀಟ್ ಆದರೆ ಅವರು ಒಂದು ಸಾರಿ ಬಂದು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ. ಯಾರ್ಯಾರು ಗುರುತು ಮಾಡಿದ್ದೀರಿ, ಇನ್ನು ಯಾರ್ಯಾರು ಗುರುತು ಮಾಡಿ ಬಿಟ್ಟೋಗಿದ್ರೆ ಅವ್ರನ್ನೂ ಕೂಡ ಪದಾಧಿಕಾರಿಗಳನ್ನು ಸೇರಿಸ್ತಕ್ಕಂಥ ಕೆಲಸ ಕೂಡ ಚಿಕ್ಕರಾಜು ಮಾಡಬೇಕಾಗ್ತದೆ. ಎಲ್ಲ ಪಂಚಾಯತಿಗೂ ಕೂಡ ಟೂರ್ ಮಾಡಿ ಯಾರ್ಯಾರು ಬಿಟ್ಟೋಗಿದ್ದಾರೆ, ಯಾರ್ಯಾರು ಪ್ರಾಂತ ಇದ್ದಾರೆ ಅವರೆಲ್ಲರನ್ನೂ ಕೂಡ ಮತ್ತೆ ಪಕ್ಷಕ್ಕೆ ಸೇರಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕಾಗ್ತದೆ. ಈಗ ಆಲ್ರೆಡಿ ಹೇಳಿದ್ದಾರೆ, ಬರೀ ವಿಸಿಟಿಂಗ್ ಕಾರ್ಡ್ಗೆ ಆಗಬಾರದು. ಪಕ್ಷದ ಕಾರ್ಯಕ್ರಮ, ಪಕ್ಷದ ಚಟುವಟಿಕೆಗಳು ನಿರಂತರವಾಗಿ ಇರಬೇಕಾಗ್ತದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಅಧ್ಯಕ್ಷರು ಬಂದು ಮಾತನಾಡಿ ಹೋದ್ಮೇಲೆ ಪ್ರತಿ ಒಂದು ಪಂಚಾಯತಿಗೂ ಕೂಡ ಕಾರ್ಯಕ್ರಮ ಹಾಕ್ಕೊಂಡು ನೆಕ್ಸ್ಟು ಏನೇನು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ ಎಲ್ಲವನ್ನ ಕೂಡ ಕಂಟಿನ್ಯೂ ಮಾಡೋಣ ಅಂತಕ್ಕಂಥದ್ದನ್ನು ಹೇಳಿ, ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರಿ, ಪದಾಧಿಕಾರಿಗಳಾಗಲಿಲ್ಲ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.
ಬ್ಲಾಕ್ ಕಮಿಟಿಯಿಂದ ಮಹಿಳಾ ಮತ್ತು ಎರಡು ಕಮಿಟಿಯಿಂದ ಆದೇಶ ಪತ್ರವನ್ನ, ನೇಮಕಾತಿ ಆದೇಶ ಪತ್ರವನ್ನ ಸನ್ಮಾನ್ಯ ಸೋಮಶೇಖರ್ ಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ಆದೇಶದ ಮೇರೆಗೆ, ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪರವರ ಆದೇಶದ ಮೇರೆಗೆ ಕಳೆದ ಸನ್ಮಾನ್ಯ ಸೋಮಶೇಖರ್ ಗೌಡರು ಒಂದು 5-6 ತಿಂಗಳಾಯಿತು ನನ್ನನ್ನು ಬ್ಲಾಕ್ ಕಮಿಟಿ ಅಧ್ಯಕ್ಷರಾಗಿ ಕೆಲಸವನ್ನ, ಪಕ್ಷದ ಜವಾಬ್ದಾರಿಯನ್ನ ತೆಗೆದುಕೊಳ್ಳಿ. ನೀವು 8 ಗ್ರಾಮ ಪಂಚಾಯತಿ ಬರ್ತದೆ, ಆ 8 ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ಹೊತ್ತು ಸಂಘಟನೆ ಮಾಡಲಿಕ್ಕೆ ಸನ್ಮಾನ್ಯ ಸೋಮಶೇಖರ್ ಗೌಡರು ಸಂಪೂರ್ಣವಾಗಿ ನನ್ನನ್ನು ನಂಬಿ ಬ್ಲಾಕ್ ಕಮಿಟಿ ಅಧ್ಯಕ್ಷರಾಗಲಿಕ್ಕೆ ಅವರ ಸಂಪೂರ್ಣ ಆಶೀರ್ವಾದದಿಂದ ನಾನು ಆಯ್ಕೆಯಾದೆ.
ಆ ಕಡೆ ಬರ್ಬೇಕು ತಾನೆ.
ಆಯ್ಕೆಯಾದ ನಂತರ ಸಾಕಷ್ಟು ಸಭೆಗಳನ್ನ ಇಲ್ಲೂ ಕೂಡ ಪೂರ್ವಭಾವಿ ಸಭೆ ಮಾಡಿ ನಮ್ಮ ಮಹೇಶ್ ಅವರು ಮಾಜಿ ಅಧ್ಯಕ್ಷರು, ನಮ್ಮ ಮಂಜು ಈ ವಾರ್ಡಿನ ಅಧ್ಯಕ್ಷರು, ವಾರ್ಡ್ ಕಮಿಟಿ ಅಧ್ಯಕ್ಷರು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಕೆಂಚಮ್ಮನವರು ಅಧ್ಯಕ್ಷರು ಇದ್ರು ಅವತ್ತು ಒಂದು ಸಭೆಯಲ್ಲಿ. ನಮ್ಮ ಗೋವಿಂದಣ್ಣವರು ಉಪಾಧ್ಯಕ್ಷರು, ಲಕ್ಷ್ಮಣಿಯವರು ಹಿರಿಯ ಮುಖಂಡರುಗಳು, ನಮ್ಮ ಎಚ್ಕೊನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾಗೇಶ್ ಅವರು, ನಮ್ಮ ಪಂಚಾಯತಿ ಕುಂಬಳೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದೇವರಾಜರವರು, ನಮ್ಮ ಅದೇ ಮತ್ತೊಬ್ಬ ಸ್ನೇಹಿತ ಎಚ್ಕೊನಹಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ದೇವರಾಜರವರು, ನಮ್ಮ ಎಚ್ಕೊನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ವಾರ್ಡ್ ಕಮಿಟಿ ಅಧ್ಯಕ್ಷರಾದಂಥ ನಮ್ಮ ಕುಮಾರರವರು, ನಮ್ಮ ರುದ್ರಮೂರ್ತಣ್ಣವರು, ನಮ್ಮ ಮಹಿಳಾ ವಾರ್ಡ್ ಕಮಿಟಿ ಬ್ಲಾಕ್ ಕಮಿಟಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರು, ಪ್ರಕೃತಿ ಅವರು, ಈ ವಾರ್ಡಿನ ಮಹಿಳಾ ಬ್ಲಾಕ್ ಕಮಿಟಿ ಅಧ್ಯಕ್ಷರು ಪ್ರಕೃತಿಯವರು, ಮತ್ತು ಈಗ ತಾನೇ ನೇಮಕಾತಿ ಆದೇಶ ಪತ್ರ ತಗೊಳ್ಳಿಕ್ಕೆ ಬಂದಂತ ಎಚ್ಕೊನಹಳ್ಳಿ ಗ್ರಾಮ ಪಂಚಾಯತಿ ವಾರ್ಡ್ ಮಹಿಳಾ ವಾರ್ಡ್ ಕಮಿಟಿ ಅಧ್ಯಕ್ಷರಾದಂಥ ನಾಗವೇಣಿಯವರು ಹಾಗೂ ನಮ್ಮ ಎಚ್ಕೊನಹಳ್ಳಿ ಮತ್ತು ಕೇಗಲಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಪಕ್ಷದ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳು ಸೇರಿ ಒಂದು ಎರಡು ಗ್ರಾಮ ಪಂಚಾಯತಿ ಸಭೆಯನ್ನ ಮಾಡಿ ಪಕ್ಷದ ಜವಾಬ್ದಾರಿ ಯಾರು ತಗೊಂತಾರೆ, ಯಾರು ಪ್ರಾಮಾಣಿಕವಾಗಿ ಪಕ್ಷ ಕೊಟ್ಟಂತ ಕೆಲಸವನ್ನ ಮಾಡ್ತಾರೆ, ಕೆಪಿಸಿಸಿಯಿಂದ ಆದೇಶ ಶಾಸಕರ ಕಚೇರಿಗೆ ಬರ್ತದೆ. ಆ ಶಾಸಕರು ಏನು ಪಕ್ಷದ ಆದೇಶ ಏನಿರ್ತದೋ, ಪಕ್ಷದ ಸಂಘಟನೆ ಇರ್ಬೋದು, ಮತ್ತೊಬ್ಬ ಮತ್ತೆ ಏನೇ ವಿಚಾರ ಇದ್ರು ಕೂಡ ಏರೋಹಳ್ಳಿ ಶಾಸಕರ ಕಚೇರಿಗೆ ಬರ್ತದೆ. ಶಾಸಕರಿಗೆ ಕೆಪಿಸಿಸಿಯಿಂದ ಆದೇಶವನ್ನು ಬರ್ತದೆ. ಆ ಆದೇಶದ ಪ್ರಕಾರ ಪಕ್ಷದ ಜವಾಬ್ದಾರಿ ಯಾರು ತೆಗೆದುಕೊಂಡರೋ ಅವರು ಸಂಪೂರ್ಣವಾಗಿ ಅವರು ಪಕ್ಷದ ಚಟುವಟಿಕೆಗಳಲ್ಲಿ ಮತ್ತು ಸಮಯವನ್ನು ಬಿಡು ಮಾಡಿ ಪಕ್ಷ ಯಾವುದೇ ಸಂದರ್ಭದಲ್ಲೂ ಕೂಡ ಕಾರ್ಯಕ್ರಮಗಳು ಕರೆದಾಗ ಬರಬೇಕಾಗ್ತದೆ. ಮತ್ತು ನಮ್ಮ ಏನು ವಾರ್ಡ್ ಅಧ್ಯಕ್ಷಗಳು, ಮಹಿಳಾ ಮತ್ತು ವಾರ್ಡ್ ಅಧ್ಯಕ್ಷರು, ಮೇಲು ಫೀಮೇಲ್ ಎರಡು ಅಧ್ಯಕ್ಷರು ಏನಿದ್ದೀರೋ ನೀವು ಎಂಟೇರು ಎರಡು ಗ್ರಾಮ ಪಂಚಾಯತಿ ನಿಮ್ಮ ನಿಮ್ಮ ಮುಖಂಡರುಗಳು ಸೀನಿಯರ್ಸ್ ಇರ್ತಾರೆ, ಅವರ ಸಲಹೆ ಸಹಕಾರಗಳನ್ನ ತೆಗೆದುಕೊಂಡು ನೀವು ಸಭೆಗಳನ್ನ ಮಾಡಿ ಪಕ್ಷದ ಸಂಘಟನೆ ದೃಷ್ಟಿಯಿಂದ ನೀವು ಹೆಚ್ಚಿನ ಕೆಲಸವನ್ನ ಬಿಡುವು ಮಾಡ್ಕೊಂಡು ಕೆಲಸವನ್ನ ಮಾಡಬೇಕಾಗ್ತದೆ. ಸಾಮಾನ್ಯ ಅಭ್ಯರ್ಥಿನ ಕರೋಡ್ಪತಿ, ನೂರಾರು ಕೋಟಿ ಕರೋಡ್ಪತಿ ಇರ್ತಕ್ಕಂಥವ್ರ ಮೇಲೆ ಚುನಾವಣೆ ನಿಲ್ಲಿಸಿ, ಅವ್ರು 1 ಓಟ್ ಇರ್ಬೋದು, 200 ಇರ್ಬೋದು, 6 ಓಟ್ ಇರ್ಬೋದು, 10 ಓಟ್ ಇರ್ಬೋದು, ಚುನಾವಣೆಯಲ್ಲಿ ಅವರ ಪರ ನಿಂತು ಅವರು ಚುನಾವಣೆಯಲ್ಲಿ ಇವತ್ತು ಕೃಷ್ಣಯ್ಯನವರು ಏನಾದ್ರು ಗೆದ್ದಿದ್ರೆ ಅದು ಸನ್ಮಾನ್ಯ ಸೋಮಶೇಖರ್ ಗೌಡರಿಂದ ಅಂತ ಹೇಳಿ ನಾನು ಬಯಸ್ತೇನೆ. ನಾವು ಯಾರಿಗೆ ಮಾತು ಕೊಡ್ತೀವೋ ಆ ಮಾತು ಪ್ರಕಾರ ಅವರು ನಿಂತಿರ್ತಾರೆ. ಅದಕ್ಕೆ ಅವರು ಇದುವರೆಗೂ 4 ಸಾರಿ ಈ ದೊಡ್ಡ ಕ್ಷೇತ್ರ 6.5-7 ಲಕ್ಷ ಮತ ಇರ್ತಕ್ಕಂಥ ಕ್ಷೇತ್ರವನ್ನ ಇಲ್ಲಿ ಅವರು ಪ್ರತಿನಿಧಿಸೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಅವರ ಅಭಿವೃದ್ಧಿ ಅವರು ನುಡಿದಂತೆ ನಡೆಯುವಂಥದ್ದು. ಅವರು ಜಯಮಾನ, ಅವರು ಜಾತಿ ಇಲ್ಲ, ಮತ್ತೊಂದಿಲ್ಲ. ಶಾಸಕರಾದ್ಮೇಲೆ ಎಲ್ಲ ಪಕ್ಷದವರು ಕೆಲಸವನ್ನು ಮಾಡಿಸ್ಕೊಂತ ಕೊಡ್ತಾರೆ. ಈ ಕ್ಷೇತ್ರದ ಅಭಿವೃದ್ಧಿ ಯಾರೇ ಕೂಡ ನಮ್ಮ ಮುಖಂಡರುಗಳು ನಾನ್ ಕೇಳಿದ್ರು ಮಾಡ್ತಾರೆ. ನನ್ನ ಜೊತೆ ಸಾಮಾನ್ಯ ಪ್ರಜೆ ಹೋದ್ರು ಕೂಡ ಅವರು ಕೂಡ ಕೆಲಸವನ್ನು ಮಾಡ್ಕೊಡ್ತಾರೆ. ಇಲ್ಲ ಚಿಕ್ಕರಾಜು ಜೊತೆ ಕೆಲಸ ಹೋದ್ರೆ ಆಗ್ತದೆ, ಇಲ್ಲ ನಮ್ಮ ಮಹೇಶ್ ಜೊತೆ ಕೆಲಸ ಹೋದ್ರೆ ಜೊತೆ ಆಗ್ತದೆ ಅನ್ನೋದಿಲ್ಲ. ಯಾರು ಕೆಲಸವನ್ನ ಕೇಳ್ತಾರೋ ನಿಜವಾಗ್ಲೂ ಅದು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಅದು ಪ್ರಾಮಾಣಿಕವಾಗಿ ಪಕ್ಷದ ಕೆಲಸ ಇರ್ಬೋದು, ಅಭಿವೃದ್ಧಿ ಕೆಲಸ ಇರ್ಬೋದು, ಅವರ ಪರ್ಸನಲ್ ಇರ್ಬೋದು, ಎಲ್ಲ ಕೆಲಸವನ್ನ ಸನ್ಮಾನ್ಯ ಸೋಮಶೇಖರ್ ಗೌಡರು ಮಾಡ್ತಾ ಇದ್ದಾರೆ.